ಮಹಾದೇವ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮಹಾದೇವ್ ಅವ್ರಿಗೆ.
ಹಲೋ.
ಮಹಾದೇವ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಹಲೋ.
ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಿ ಮಹಾದೇವ್ ಅವರೇ?
Bidar district.
Okay, right. Bidar ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಿ?
ಹಾಂ.
Bidar.
ಹಾಂ, Bidar.
ಹಾ, ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ಸಾಗರ್ ಖಂಡ್ರೆ.
ಹೇಗೆ?
ಅವ್ರು ಕೆಲಸ ಮಾಡಿದ್ದಾರೆ ಮೇಡಮ್, ಅವರು ಈಶ್ವರ್ ಖಂಡ್ರೆ ಸಾಬ್ರು. ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದು ಸರಿಯಾಗಿ ಇವ್ರಿಗೆ ಬರ್ತಾರೆ ಮೇಡಮ್.
ಓಕೆ. ಇನ್ ಅಲ್ಲಿ ಕ್ಷೇತ್ರದಲ್ಲಿ ಸಾಗರ್ ಖಂಡ್ರೆ ಪರಿಚಯ Bidar ಕ್ಷೇತ್ರದಲ್ಲಿ ಇದೆ ಅಂತ ಅನ್ಕೋತೀರಾ?
ಹಾಂ, ಇದೆ ಇದೆ ಮೇಡಮ್.
ಸಾಮಾಜಿಕ ಕಾರ್ಯಗಳಲ್ಲಿ ಅವ್ರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರಾ?
ಹಾಂ ಮೇಡಮ್.
ಜನರಿಗೆ ಸರಿಯಾಗಿ ಸ್ಪಂದಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆಯಾ?
ಹಾಂ, ವಿಶ್ವಾಸ ಇದೆ ಮೇಡಮ್.
ಓಕೆ. ಮಹದೇವ್ ಅವರೇ, ದೇಶಕ್ಕೆ ಪ್ರಧಾನಿಯಾಗಿ ಯಾರು ಬೇಕು?
ಹಾಂ.
ದೇಶಕ್ಕೆ ಪ್ರಧಾನಿಯಾಗಿ ಯಾರು ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ಅದು ಮೇಡಮ್, ಈಗ ಅದು ಹೇಳಕ್ ಬರಲ್ಲ ರೀ ಮೇಡಮ್. ಯಾಕಂದ್ರೆ ಇಲ್ಲಿ ನಮ್ದು ಡಿಸ್ಟಿಕ್ ಖಾಲಿ.
ಹ್ಮ್
ಹ್ಞೂ.
ಗೊತ್ತಾಯ್ತು, ಹೇಳಿ. ಅಲ್ಲ, ನಿಮ್ಗೊಂದು ಅಭಿಪ್ರಾಯ ಇರುತ್ತಲ್ವಾ, ದೇಶಕ್ಕೆ ಪ್ರಧಾನಿಯಾಗಿ ಇವ್ರು ಬಂದ್ರೆ ದೇಶ ಚೆನ್ನಾಗಿ ಮುನ್ನಡೆಯುತ್ತೆ ಅಂತ ಹೇಳಿ, ಆ ನಿಟ್ಟಿನಲ್ಲಿ?
ಈಗ ಆ ನಿಟ್ಟಿನಲ್ಲಿ ಮೇಡಮ್ ಮೋದಿ ಸರಿ ಮೇಡಮ್.
ಗೊತ್ತಾಯ್ತು.
ಹ್ಞೂ.
ರೈಟ್ ಸರ್, thank you ಕರೆ ಮಾಡಿದ್ದಕ್ಕಾಗಿ. ನಾಗಭೂಷಣ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗಭೂಷಣ್ ಅವ್ರಿಗೆ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ ನಾಗಭೂಷಣ್ ಅವರೇ?
ಕೈಲಾಸ Madam ಅದು.
Bidar district.
ಡಬಲ್ ಡಬಲ್ ವಾಯ್ಸ್ ಬರ್ತಾ ಇದೆ ನಿಮ್ದು.
ಹಾಂ, ಮನ್ನಳ್ಳಿಲಿಂದ ಮಾತಾಡೋದು ಮೇಡಮ್, Bidar ಜಿಲ್ಲೆ ಮನ್ನಳ್ಳಿ ಗ್ರಾಮ.
ಓಕೆ, ರೈಟ್. ಯಾರಿಗೆ ನಿಮ್ಮ ಬೆಂಬಲ?
ನಮಗೆ ಭಗವಂತ ಖೂಬಾ ಮೇಲೆ.
ಯಾಕ್ರಿ ಹೇಳ್ಬೇಕು?
ಅವರು 10 ವರ್ಷ ಹಿಡಿದು ಬಹಳ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಮೇಡಮ್. ಮತ್ತೆ ಯಾವುದು ಕೆಲಸ ಆಗಿಲ್ಲ ಅದನ್ನು ಕೆಲಸವನ್ನು ಮಾಡಿ ತೋರಿಸಿದ್ದಾರೆ ಇಲ್ಲಿ ನಮ್ಮ Bidar ಜಿಲ್ಲೆಯಲ್ಲಿ.
ಹಾಗಂತೀರಿ?
ಮ್ಯಾಮ್.
ಒಂದಷ್ಟು ಆರೋಪ ಇದೆಯಲ್ಲ, ಅವ್ರ ಕೈಗೆ ಸಿಗೋದಿಲ್ಲ, ಜನರಿಗೆ ಸ್ಪಂದನೆ ನೀಡೋದಿಲ್ಲ.
ಆರೋಪ ಇರುತ್ತೆ ಮೇಡಮ್, ಇಲ್ಲ ಮೇಡಮ್, ಆರೋಪ ಇರುತ್ತದೆ, ಆರೋಪ ಇಲ್ಲ ಅಂತ ಹೇಳತ್ತಿಲ್ಲ. ಅಂತಂತ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಇರ್ತದೆ, ಇವ್ರ ಏನು ಇರ್ತದೆ.
ಹ್ಮ್ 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 ಸಾಗರ್ ಖಂಡ್ರೆ ಅವ್ರ ಸ್ಪರ್ಧೆ ಬಗ್ಗೆ ಏನು ಹೇಳ್ತೀರಿ? ಒಂದೊಳ್ಳೆ ಫೈಟ್ ಕೊಡ್ತಾರೆ ಅಂತ ಅನ್ಸುತ್ತಾ?
ಈಗ ಸಾಗರ್ ಈಗ ಅವರು ಸಣ್ಣ ವಯಸ್ಸಿನಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮೇಡಮ್. ಇನ್ನ ಮುಂದೆ ಇನ್ನ ಅನುಭವ ಇನ್ನ ಬಹಳ ಜಾಸ್ತಿ ಇದೆ.
ಹ್ಮ್ ಹ್ಮ್
ಇನ್ನ ಪ್ರಗತಿ ಪರದಲ್ಲಿ ಇನ್ನ ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೊಂಟಿದ್ದಾರೆ ಮೇಡಮ್. ಈಗ ಅವ್ರಿಗೇನು ಇನ್ನೂ ಹೆಚ್ಚಿಗೇನು ಇಲ್ಲ ಅವ್ರಿಗೆ.
ಓಕೆ, ಗೊತ್ತಾಯ್ತು. ಅಂದ್ರೆ ಒಂದೊಳ್ಳೆ ಫೈಟ್ ನಿರೀಕ್ಷೆ ಮಾಡ್ಬೋದಾ Bidar Lok Sabha ಕ್ಷೇತ್ರದಲ್ಲಿ?
ಇಲ್ಲ ಮೇಡಮ್, ಇದು ಒನ್ ವೇ BJPಗೆ ಹೋಗುತ್ತೆ ಮೇಡಮ್ ನಮ್ಮ Bidar ಜಿಲ್ಲೆಯಲ್ಲಿ.
ಓಕೆ, ಕ್ರಿಸ್ಟಲ್ ಕ್ಲಿಯರ್ ಆಗಿದೆ ಹಂಗಾದ್ರೆ.
ಹೌದು ಮೇಡಮ್, ಬಿಲ್ಕುಲ್ ಕ್ಲಿಯರ್ ಇದೆ ಮೇಡಮ್.
ಆಯ್ತು, thank you, thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.